ನಾನು ಒಂದು ಹೇಳ್ತೀನಿ ನಿಮಗೆ, ಕಾಂಗ್ರೆಸ್ ನಾಯಕರಿಗೆ, ಈ ಪಕ್ಷ ಇನ್ನೊಬ್ರು ದಯಾದಾಕ್ಷಿಣ್ಯದಲ್ಲಿ ನಾವೇನು ಬದುಕ್ತಾ ಇಲ್ಲ. ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ನಿಮ್ಮ ತರ ಕಂಡ್ ಕಂಡರ ಮನೆ ಬಾಗಿಲಿಗೆಲ್ಲ ಹೋಗಿ ಬನ್ರಪ್ಪ ಬೆಂಬಲ, ಬೊಮ್ರಪ್ಪ ಬೆಂಬಲ, ಅದೇನೋ I N D A ಮಾಡ್ಕೊಂಡಿದ್ದೀರಲ್ಲ. ನಮ್ಮದು ಒಂದು ಶಕ್ತಿ ಇಟ್ಕೊಂಡಿದ್ದೇವೆ. ಇಲ್ಲಿ ಪ್ರಶ್ನೆ ಈ ರೀತಿಯ ಹೇಳಿಕೆ ನೀವು ನಿನ್ನೆ ಕೊಡ್ತೀರಿ, ಪೆನ್ ಡ್ರೈವ್ ಬಿಟ್ಟಿರೋದ್ ಬಗ್ಗೆ ಇಲ್ಲಿವರೆಗೆ ಅದನ್ನು ಬಿಟ್ಟಿದ್ರಿಂದ ಯಾರ್ಯಾರಿಗೆ ಏನು ಅನ್ಯಾಯ ಆಗಿದೆ ಅನ್ನೋದು ಯೋಚನೆ ಮಾಡಿದ್ದೀರಾ? ಪಾಪ ಏನು ಬಹಳ ಮೊದಲನೇ ಬಾರಿಗೆ ಕಾಂಗ್ರೆಸ್ ನಾಯಕರುಗಳಿಗೆ ಹಿಂದೂ ಮಹಿಳೆಯರ ಬಗ್ಗೆ ಬಹಳ ಗೌರವ ಬಂದಿದೆ. ನಮಸ್ಕಾರ ಕೃಷ್ಣ ಬೈರೇಗೌಡ್ರೆ, ಪ್ರಥಮ ಬಾರಿಗೆ ನಮ್ಮ ಹಿಂದೂ ಸಮಾಜದ ಹೆಣ್ಣು ಹೆಣ್ಣು ಮಕ್ಕಳ ಮಾಂಗಲ್ಯದ ಹರಣದ ಬಗ್ಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ. ಪಾಪ ರಾಹುಲ್ ಗಾಂಧಿ ಅವರು ನಾನೂರು ಅಂದರು, ನೀವು ಸಂಖ್ಯೆ ಹೇಳಲಿಲ್ಲ ನೀವು ಕೃಷ್ಣ ಬೈರೇಗೌಡ್ರೆ. ಅಲ್ಲಿ ಅವನ ಒಬ್ಬ ಅಲ್ಲಿ ಮೈಸೂರಿನ ಲೋಕಸಭಾ ಕ್ಯಾಂಡಿಡೇಟು, ಏ ಪಾಪ ನಾವು ಏಕವಚನದಲ್ಲಿ ಮಾತಾಡಬಾರ್ದು, ಅಲ್ಲೊಬ್ಬ ದೊಡ್ಡ ನಾಯಕರು ಎರಡು ಸಾವಿರದ ಒಂಬೈನೂರು ಎರಡು ಸಾವಿರದ ಒಂಬೈನೂರು ಘಟನೆ ಇದು ಹೆಣ್ಮಕ್ಳಿಗೆ ಆಗಿರೋದು ಅಂತ ಅವ್ರು ಹೇಳ್ತಾವ್ರು ಬೆಳಿಗ್ಗೆ. ಎಸ್ ಐ ಟಿ ಕೊಟ್ಟು ಎಷ್ಟು ದಿನ ಆಗಿದೆ ಈಗ? ಎಷ್ಟು ದಿನ ಆಯ್ತಣ್ಣ ಎಸ್ ಐ ಟಿ ಕೊಟ್ಟು?
ಇಪ್ಪತ್ತು ಇಪ್ಪತ್ತೊಂದು ದಿವಸ ಆಯಿತು, ಇಪ್ಪತ್ತೊಂದು ದಿವಸ ಆಯಿತು, ಇಪ್ಪತ್ತು ದಿವಸ ಆಯಿತು,
ಹಾಂ, ಇಲ್ಲ ಒಂದು ಹದಿನೈದು ಹದಿನೈದು ದಿವಸ ಆಗಿರ್ಬೇಕೇನೋ.
ಟ್ವೆಂಟಿ ಡೇಸ್ ಆಯ್ತು.
ಇಲ್ಲಿ ನಾನು ಯಾಕೆ ಇದನ್ನು ಕೇಳ್ತಾ ಇದ್ದೇನೆ ಅಂದರೆ, ಮಹಿಳೆಯರ ದೌರ್ಜನ್ಯದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಅಲ್ಲೆಲ್ಲೋ ನೇಹಾದೊಂದು ಏನೋ ಆಯ್ತಲ್ಲ ದೌರ್ಜನ್ಯ, ಸಾಯಿಸಿದ್ರಲ್ಲ, ಏನು ಈ ರಾಜ್ಯದ ಎಲ್ಲ ಮಹಿಳೆಯರಿಗೆ ಬಹಳ ರಕ್ಷಣೆ ಕೊಟ್ಟು ಜೀವನ ಮಾಡಿಸ್ತಾ ಇದ್ದೀರಿ.
ಹದಿನೈದು
ನಾನು ಇದನ್ನು ಲಘುವಾಗಿ ಹೇಳಲ್ಲ. ಈ ಲೈಂಗಿಕ ಪ್ರಕರಣದಲ್ಲಿ ಎಂಥ ದೊಡ್ಡ ವ್ಯಕ್ತಿನೇ ಇರಲಿ, ಎಂಥ ದೊಡ್ಡ ಸ್ಥಾನಮಾನದಲ್ಲೇ ಇರಲಿ, ಈ ಸತ್ಯಾಸತ್ಯತೆಗಳು ಇವತ್ತು ಹೊರಗೆ ಬಂದು ಅವನೆಂಥ ದೊಡ್ಡ ವ್ಯಕ್ತಿ ಇದ್ರೂ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ರಲ್ಲಿ ನಿಮಗಿಂತ ಹೆಚ್ಚಿನ ಧ್ವನಿ ಎತ್ತಲಿಕ್ಕೆ ನಾನು ತಯಾರಾಗಿದ್ದೇನೆ ಕೃಷ್ಣ ಬೈರೇಗೌಡ್ರೆ,
ಫಸ್ಟ್ ಎತ್ತದ್ದು.
ನಿಮಗಿಂತ ಹೆಚ್ಚು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇನೆ. ಒಂದು ನಿಮಗೆ ನೆನಪಿಸ್ಕೊಡ್ತೇನೆ ಈ ಸರ್ಕಾರಕ್ಕೆ, ದಯವಿಟ್ಟು ಇದನ್ನ ಪ್ರೊಜೆಕ್ಷನ್ ಕೊಡಿ. ನಾನು ನನ್ನ ಮಗನ ಸಿನಿಮಾ ತೆಗೀಲಿಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ವಿದೇಶಕ್ಕೆ ಹೋಗಿದ್ದೆ.
ವಿದೇಶದಿಂದ ಬಂದೆ ಪತ್ರಿಕೆಗಳನ್ನು ಓದಬೇಕಾದ್ರೆ ಬೆಳಗಾವಿಯ ಒಂದು ಹೆಣ್ಣು ಮಗಳು, ಬಡ ಕುಟುಂಬದ ಹೆಣ್ಣು ಮಗಳು ಆ ಶವಾಗಾರಕ್ಕೆ ಹೋಗ್ತಾ ಇದ್ದಂಥ ಚಿತ್ರ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಆಗ್ತಾನೆ ಬಂದಿದ್ದೇನೆ ಬೆಳಗಿನ ಜಾವ, ಮಧ್ಯಾಹ್ನ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಮಳೆ ಧಾರಾಕಾರವಾಗಿ ಸುರಿತಾ ಇತ್ತು. ಆ ಹಳ್ಳಿಗೆ ಹೋಗಿ ಆ ಕುಟುಂಬದ ಹೆಣ್ಣುಮಗಳೇನಿದ್ರು ಏನು ಘಟನೆ ನಡೀತು ಅಂತಕ್ಕಂಥದ್ದನ್ನು ಅಲ್ಲಿ ಸತ್ಯಾಂಶ ತಿಳ್ಕೊಂಡು ಬಂದು, ಕೃಷ್ಣ ಬೈರೇಗೌಡರೇ, ಅವತ್ತು ನೀವು ಮಂತ್ರಿಗಳಲ್ವೇ, ಸಿದ್ದರಾಮಯ್ಯನವರ ಮಂತ್ರಿಮಂಡಲದಲ್ಲಿ ಲಾ ಮಿನಿಸ್ಟರ್ ಆಗಿದ್ರು, ಏನಾಗಿದ್ರಿ ಆಗ?
ಎರಡು ಐವತ್ತು ಕೇಳಬೇಕಂತೆ ರಾಜ್ಯಪಾಲ.
ಹೋಣ ಇಲ್ಲಿ ಅವತ್ತು ಒಬ್ಬ ಕುರುಬ ಸಮಾಜದವನು, ಈಗ ಜಾತಿ ಹೇಳ್ತಾ ಇದ್ದೀರಲ್ಲ, ಒಕ್ಕಲಿಗರ ಜಾತಿ ಹಿಡ್ಕೊಂಡು ಹೊರಟಿದೀಯ ಅಂತ, ಒಬ್ಬ ಕುರುಬ ಸಮಾಜದ ಅತ್ಯಂತ ನಿಷ್ಠಾವಂತ ಅಧಿಕಾರಿ ಯಾತಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ? ಆತ್ಮ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡಿದ್ದ ಅಧಿಕಾರಿ? ರಕ್ಷಣೆ ಕೊಟ್ಟಿದ್ರ? ಆ ನಿಷ್ಠಾವಂತ ಅಧಿಕಾರಿಯ ಧರ್ಮಪತ್ನಿ, ಆ ಧರ್ಮಪತ್ನಿಯ ಮಾಂಗಲ್ಯ ಉಳಿಸಿದ್ರಪ್ಪ ನೀವು ಕೃಷ್ಣ ಬೈರೇಗೌಡ್ರೆ. ನಿಮ್ಮ ಮುಖ್ಯಮಂತ್ರಿ ಉಳಿಸಿದ್ರೇನ್ರಿ ಆ ಹೆಣ್ಮಗಳ ಮಾಂಗಲ್ಯನ? ಮಾಂಗಲ್ಯ ಹರಣ ನರೇಂದ್ರ ಮೋದಿ ಅವರೇನು ಹೇಳಿಕೆ ಕೊಟ್ಟರು ಅಂತ ಈಗ ಇಟ್ಕೊಂಡು ಕೂತಿದ್ದೀರಿ. ಅವತ್ತು ಆ ಹೆಣ್ಮಗಳ ಬದುಕೇನಾಯ್ತು ಅನ್ನೋದು ಪ್ರಶ್ನೆ ಮಾಡಲಿಲ್ಲ ನೀವು, ಯೋಚನೆ ಮಾಡಲಿಲ್ಲ ನಿಮಗಳು. ಆ ಹೆಣ್ಣು ಮಗಳ ಪರಿಸ್ಥಿತಿ, ಆ ಕುಟುಂಬದ ಪರಿಸ್ಥಿತಿಯನ್ನು ಸ್ಥಳ ಪರಿಶೀಲನೆ ಮಾಡಿ ವಿಧಾನಸಭೆಯಲ್ಲಿ ಬಂದು ಚರ್ಚೆ ಮಾಡಿದಂಥವ್ನು ನಾನು. ಇವತ್ತು ನನ್ನ ಬಗ್ಗೆ ಪ್ರಶ್ನೆ ಮಾಡ್ತೀರಾ? ನಾನು ಆ ಹೆಣ್ಣು ಮಗಳ ಬಗ್ಗೆ ಎಲ್ಲ ವಿಷಯ, ಒಂದು ಕುಟುಂಬದ ಪರಿಸ್ಥಿತಿನ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ ಮೇಲೆ ಇವತ್ತು ಆ ಹೆಣ್ಣು ಮಗಳಿಗೆ ಒಂದು ದಾರಿ ದೊರಕ್ತು. ಏನೋ ಸಬ್ ರಿಜಿಸ್ಟ್ರಾರು ಏನೋ ಮಾಡಿದಿರಿ. ನಾನು ಆ ವಿಷಯ ರೈಸ್ ಮಾಡದೆ ಹೋಗಿದ್ರೆ ಆ ಹೆಣ್ಮಗಳ ಪರಿಸ್ಥಿತಿ ಏನಾಗೋದು? ಮಾಂಗಲ್ಯ ಹರಣದ ಬಗ್ಗೆ ನನ್ನನ್ನು ಪ್ರಶ್ನೆ ಮಾಡ್ತೀರಾ ಕೃಷ್ಣ ಬೈರೇಗೌಡ್ರೆ? ನಿಂತದ್ದು ಆಮೇಲೆ ಮಾನಹರಣ, ಶೀಲಹರಣ, ಮನೆ ಹಾಳು ಕೆಲಸ ನಡೆದಿದೆ. ಈ ಪ್ರಕರಣದಲ್ಲಿ ಸತ್ಯ ಹೊರಗೆ ಬರಲೇಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಲ್ವೇ? ಸ್ವಲ್ಪ ನಂಗೆ ಬೆಳಗ್ಗಿಂದ ಅರ್ಥ ಆಯ್ತಾ ಇಲ್ಲ, ನಿಮಗೇನಾದ್ರೂ ಅರ್ಥ ಆದ್ರೆ ಹೇಳಿ ದಯವಿಟ್ಟು. ಇಲ್ಲ ಯಾರಾದರೂ ಅಧಿಕಾರಿಗಳು ಹೇಳಿದ್ರೆ ಹೇಳಿ. ನಾನು ಹೋಮ್ ಸೆಕ್ರೆಟರಿ ಟ್ರೈ ಮಾಡಿದೆ, ವಿಷಯ ತಿಳ್ಕೊಳ್ಳೋಣ ಇದೇನು ಆದೇಶ ಅಂತ. ಹಾಂ, ವಿದೇಶಕ್ಕೆ ಹೋದರ? ಇಲ್ಲಿ ನನಗೆ ಗೊತ್ತಿಲ್ಲ, ಹೋಗೋಣ ಹೋಗೋಣ, ತೊಂದರೆ ಇಲ್ಲ. ಬೇಕಾದ್ರೆ ನೀವೆಲ್ಲ ಒಂಚೂರು ಹೋಗ್ಬಿಟ್ರಿ, ತೊಂದರೆ ಇಲ್ಲ. ನಾನು ಆಮೇಲೆ ಬಂದು ಜಾಯ್ನ್ ಆಯ್ತೀನಿ, ತೊಂದರೆ ಇಲ್ಲ. ಇದೊಂಚೂರು ಮುಗಿಸೋಣ, ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಲ್ಲ ಬ್ರದರ್, ಗವರ್ನರ್ ಕೊಡೋದು ಇರಲಿ. ಇಲ್ಲಿ ಬ್ರದರ್, ಕರ್ನಾಟಕ ಸರ್ಕಾರದ ನಡವಳಿಗಳು ಈ ಕೇಸಿಗೆ ಸಂಬಂಧಪಟ್ಟಾಗೆ ಈ ಕೇಸಿಗೆ ಸಂಬಂಧಪಟ್ಟಾಗೆ ಪಾಪ ನಮ್ಮ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿ ಬರೆದಿದ್ದು ಮೊನ್ನೆನೂ ಹೇಳಿದ್ದೀನಿ ಲೆಟ್ರು, ವಿಷಯ ಏನು ಅಂತ ಹೇಳಿ. ಈ ವಿಷಯ ಅವ್ರು ಏನು ಕೊಡ್ತಾರೆ ಸಮಗ್ರವಾಗಿ ತನಿಖೆ ಆಗಬೇಕು ಅಂತ ಹೇಳಿ. ಇಲ್ಲಿ ಅದನ್ನು ಸಾರ್ವಜನಿಕ ಪಡಿಸಿದ ವ್ಯಕ್ತಿಗಳನ್ನು ತನಿಖೆಗೆ ಒಳಪಡಿಸುವ ಮೂಲಕ ಇಲ್ಲಿದ್ದ ಇದೆ ವರ್ಡು. ಈ ಪ್ರಸ್ತಾವನೆ ಇಟ್ಕೋತಾರೆ ಆ ಹೆಣ್ಮಗಳು ಅಧ್ಯಕ್ಷ ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರ ಪ್ರಸ್ತಾವನೆ ಇಟ್ಕೊಂಡು ಮೀಟಿಂಗ್ ಮಾಡಿ ಆದೇಶ ಏನು ಮಾಡಿದ್ರು? ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯ ಹಾಗೂ ಈ ಸಂಬಂಧ ಹಾಸನ ಜಿಲ್ಲೆಯ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯ ಕ್ರಿಮಿನಲ್ ಮೊಕದ್ದಮೆ ಸಂಖ್ಯೆ ನೂರ ಏಳು ಬಾರ್ ಇಪ್ಪತ್ನಾಲ್ಕು ಕಲಂಗಳು ಹಾಕೊಂಡೋದ್ರು. ದಾಖಲಾಗಿರುವ ಪ್ರಕರಣದ ಸಮಗ್ರ ತನಿಖೆಯನ್ನು ಕೈಗೊಳ್ಳಲು ತಾಂತ್ರಿಕ ಪರಿಣತಿ ಇರುವ ಅಧಿಕಾರಿಗಳನ್ನ ಹಾಕಿದ್ದೇವೆ ಅಂದರು. ಆಮೇಲೆ ತಳಗಡೆ ಈ ಪ್ರಕರಣ ಕುರಿತು ರಾಜ್ಯದ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ದಾಖಲಾಗಬಹುದಾದ ಪ್ರಕರಣಗಳನ್ನು ಡಿಜಿ ಐಜಿಪಿ ಅವರ ವಿಶೇಷ ತನಿಖಾ ತಂಡಕ್ಕೆ ವರ್ಗಾಯಿಸುವುದು. ಇದರ ಮೀನಿಂಗ್ ಏನು? ಇದರ ತನಿಖಾ ಆದೇಶ ಲಿಮಿಟೇ ಲಿಮಿಟೇಷನ್ ಏನಿದಕ್ಕೆ ಈ ಪ್ರಕರಣಕ್ಕೆ? ಈ ಪ್ರಕರಣಕ್ಕೆ ಈ ಸರ್ಕಾರದ ಆದೇಶದ ಲಿಮಿಟೇಷನ್ನು ಹಾಸನದ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯ. ಮತ್ತೆ ಇಪ್ಪತ್ತೆಂಟನೇ ತಾರೀಕು ಯಾರೋ ಇಬ್ಬರು ಹೋಗಿ ಇಲ್ಲೆಲ್ಲೋ ಟೈಪ್ ಮಾಡಿ ಅಲ್ಲಿ ಕಳಿಸಿದ್ರಲ್ಲ F I R copy register ಮಾಡಿ ಅಂತ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು ಎರಡು ಎಸ್ ಐ ಟಿಲಿ ಹಾಕಿದ್ದೀರಿ. ಆಮೇಲೆ ಮುಂದಕ್ಕೆ ಏನಾದರೂ ದಾಖಲಾಗ್ತಕ್ಕಂಥದ್ದು ರಾಜ್ಯದ ಪೊಲೀಸ್ ಠಾಣೆಗಳಲ್ಲಿ, ಇತರ ಠಾಣೆಗಳಲ್ಲಿ ಇದನ್ನ ತಗೋಬೇಕು ಅಂತ ಹೇಳಿ ವರ್ಗಾವಣೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀರಿ.